ವಿದ್ಯಾರ್ಥಿಗಳ ಜನಿವಾರ ತೆಗೆಸಿದ ಆರೋಪದ ಮೇರೆಗೆ ದೈಹಿಕ ಶಿಕ್ಷಣ ಶಿಕ್ಷಕನನ್ನು ಕರ್ತವ್ಯದಿಂದ ವಜಾಗೊಳಿಸಿದ ಘಟನೆ ಕಾರ್ಕಳ ತಾಲೂಕು ಮಿಯಾರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ನಡೆದಿದೆ. ಮೂಲತಃ ಕಲಬುರಗಿ ನಿವಾಸಿ ದೈಹಿಕ ಶಿಕ್ಷಣ ಶಿಕ್ಷಕ ಮದರಸ ಎಸ್ ಮಕಾಂದರ್ ವಜಾಗೊಂಡ ಶಿಕ್ಷಕ. ಈ ಶಿಕ್ಷಕ ಎರಡು ಸಾವಿರದ ಇಪ್ಪತ್ತ ಐದರ ಜೂನ್ ತಿಂಗಳಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕ ವೃತ್ತಿಗೆ ಅತಿಥಿ ಶಿಕ್ಷಕರಾಗಿ ಇಲ್ಲಿಗೆ ಸೇರ್ಪಡೆಗೊಂಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಇನ್ನೂರು ಬಸ್ಕಿ ಹೊಡೆಸುವುದು, ಧಾರ್ಮಿಕ ಭಾವನೆಗೆ ಧಕ್ಕೆ ಬರುವಂತಹ ಜನಿವಾರ ಮತ್ತು ಕೈಗೆ ಕಟ್ಟಿರುವ ದಾರ ತೆಗೆಯುವಂತೆ ಸೂಚಿಸುವುದು ಸಹಿತ ಮೊದಲಾದ ಶಿಕ್ಷೆಗಳನ್ನು ನೀಡುತ್ತಿದ್ದಾರೆ ಎಂದು ಮಕ್ಕಳು ಪೋಷಕರು ಆರೋಪಿಸಿದ್ದಾರೆ. ಮಕ್ಕಳ ದೂರಿನ ಮೇರೆಗೆ ಪೋಷಕರು ಊರವರು ಶಾಲೆಗೆ ಆಗಮಿಸಿ ಶಿಕ್ಷಕನನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮಕಾಂದರ್ಗೆ ಈ ಮೊದಲು ಅನೇಕ ಬಾರಿ ಎಚ್ಚರಿಕೆ ನೀಡಿದ್ದರೂ ಇದೇ ಪ್ರವೃತ್ತಿ ಮುಂದುವರಿಸಿದ್ದಾರೆ ಎಂದು ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ ಬೆನ್ನಲ್ಲೇ ಮಕಾಂದರ್ನನ್ನು ಪ್ರಾಂಶುಪಾಲರು ಶಾಲಾ ಕರ್ತವ್ಯದಿಂದ ವಜಾಗೊಳಿಸಿದ್ದಾರೆ.
ನಮ್ಮ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಒಬ್ಬ ಅತಿಥಿ ದೈಹಿಕ ಶಿಕ್ಷಕರಾದ ಮದರಸ ಎಸ್ ಮಕಂದರ್ ಇವರು ಏನು ಚಿಕ್ಕ ಚಿಕ್ಕ ಮಕ್ಕಳಿಗೆ ಒಂದು ದೌರ್ಜನ್ಯ ರೀತಿಯಲ್ಲಿ ಬಸಿ ತೆಗೆಯುವಂಥದ್ದು, ಅವರು ಹಾಕಿದಂತಹ ಜನಿವಾರವನ್ನು ತೆಗೆಸುವಂಥದ್ದು, ಕೈಗೆ ಕಟ್ಟಿದಂತಹ ಒಂದು ದೇವರ ನೂಲನ್ನು ತೆಗೆಸುವಂತಹದ್ದು, ಈ ಎಲ್ಲ ಒಂದು ಕರ್ತವ್ಯ ಒಂದು ಕರ್ತವ್ಯ ಲೋಪವನ್ನು ಮಾಡ್ತಿದ್ರು. ನಮ್ಗೆ ಎಲ್ಲ ಪೇರೆಂಟ್ಸ್ ಇಂದ ಊರವರಿಂದ ಬಂದ ದೂರಿನ ಪ್ರಕಾರ ಇಲ್ಲಿ ವಿಚಾರಿಸುವಾಗ ಮೊದಲಿಂದ ಕೂಡ ನಮ್ಮ ಪ್ರಿನ್ಸಿಪಾಲ್ ಅವರು ಅವರ ಗಮನಕ್ಕೆ ತಂದರೂ ಕೂಡ ಅವರ ಅದನ್ನು ಪುನಃ ಪುನಃ ಅದನ್ನು ಮಾಡಿದ ಕಾರಣ ಎಲ್ಲ ನಾವು ಒಟ್ಟಾಗಿ ಆ ರೀತಿಯ ಒಂದು ಶಿಕ್ಷಕರು ನಮ್ಗೆ ಈ ಸ್ಕೂಲಲ್ಲಿ ಬೇಡ ಅಂತ ಹೇಳುವಾಗ ನಮ್ಮ ಮುಖ್ಯ ಶಿಕ್ಷಕರಾದ ಅವರನ್ನು ವಜಾ ಕೂಡ ಮಾಡಿದ್ದಾರೆ. ಇನ್ನು ಮುಂದೆ ಕೂಡ ನಮ್ಮ ಈ ಮೊರಾರ್ಜಿ ದೇಸಾಯಿ ಸ್ಕೂಲು ಬಹಳ ಒಂದು ರಿಸಲ್ಟ್ ತರುವಂತ ಒಳ್ಳೆ ಹೆಸರುವಾಸಿಯಾದಂತಹ ಸ್ಕೂಲ್ ಇದು. ಇನ್ನು ಮುಂದೆ ಕೂಡ ಇಲ್ಲಿ ಯಾವುದೇ ರೀತಿಯ ಇಂತಹ ಘಟನೆ ನಡೆಯಬಾರ್ದು. ಏನು ಇಲ್ಲಿ ಜಾತಿ ಧರ್ಮದಂತಹ ಒಂದು ವಿಷ ಬೀಜವನ್ನು ಕೂಡ ಬಿತ್ತಬಾರ್ದು. ಯಾಕೆಂದ್ರೆ ಇದು ಒಂದು ನಮ್ಮ ಧಾರ್ಮಿಕವಾದಂತಹ ಒಂದು ಶನಿವಾರವನ್ನು ತೆಗೆಯುವಾಗ ಒಂದು ಧರ್ಮದವರಿಗೆ ಖಂಡಿತವಾಗಿ ಅದು ನೋವಾಗುತ್ತೆ. ಒಂದು ದೇವರಿಗೆ ಹಾಕಿದಂತಹ ಕೈಗೆ ಕಟ್ಟಿದಂತಹ ನೂಲನ್ನು ತೆಗೆಯುವಂತದ್ದು ನಾವಿವತ್ತು ಕೇಳುವಾಗ ಅವರಿಗೆ ಜನಿವಾರ ಯಾವುದು ಅಂತ ಗೊತ್ತಿಲ್ಲ ಅಂತ ಒಂದು ಉಡಾಫೆ ಮಾತನ್ನು ಕೂಡ ಹೇಳಿದ್ರು.